ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ನಮಗೊಂದು ಸಿಲ್ವರ್ ಕಲರು ಮಾರುತಿ ಸುಜುಕಿ WagonR car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, VXI variant.
ಹೌದು.
ಏನೈತೆ ರೀ ಮಾಡಲು?
2011 ಸರ್.
2011 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ರಿ ಗಾಡಿಗೆ?
Single owner sir.
First ಓನರ್ದಾಗ ಐತ್ರಿ ಗಾಡಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, 83,500 ಆಗಿದೆ ಸರ್.
ಸರ್, 83,000 ಕಿಲೋಮೀಟ್ರ್ ಮೇಲ್ಗಡೆ ಚಿಲ್ಲರೆ ಆಗಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಇಲ್ಲ ಸರ್, ಹೊರಗಡೆನೂ ಮಾಡಿಸಿದ್ದಾರೆ.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರೆ?
ಹೌದು.
ಓಕೆ, ಮೀಟ್ರ್ ಅಂತೂ ಚಲ್ತಿ ಐತಲ್ಲ ರೀ?
ಹೌದು ಸರ್.
ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ sir tyre?
Sir, running tyre ಒಂದು 65% ತನಕನೂ ಇದೆ.
ಓಕೆ.
ಸ್ಟೆಪ್ನಿ ಒಂದು 50 ಇದೆ ಸರ್.
65% ತನಕ ಟೈರ್ ಐತ್ರಿ, ಸ್ಟೆಪ್ನಿ ಒಂದು 50% ತನಕ ಸ್ಟೆಪ್ನಿ ಐತ್ರಿ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
Sir, engine condition good, sealed engine.
Okay.
Good maintaining, ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿರೋ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಬಾಡಿ ಲೈನಪ್ಪಲ್ಲಿ ಸಣ್ಣ ಪುಟ್ಟ ಪೈಂಟ್ ಸ್ಕ್ರ್ಯಾಚಸ್ ಇತ್ತು.
ಓಕೆ.
ಅದನ್ನೆಲ್ಲ ಕ್ಲಿಯರ್ ಮಾಡಿ ರಬ್ಬಿಂಗ್ ಹಾಕಿದ್ದೀನಿ ಸರ್.
ರಬ್ಬಿಂಗ್ ಮಾಡಿದ್ರೆ ಪೂರ್ತಿ?
ಹೌದು, ಡೆಂಟು ಆಕ್ಸಿಡೆಂಟು ಆ ಥರ ಏನು ಪ್ರಾಬ್ಲಮ್ ಇಲ್ಲ.
ಅದು ಬಿಟ್ಟರೆ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ಸಂಪೂರ್ಣ ಗಾಡಿಗೆ ರೀಪೇಂಟ್ ಆಗಿರ್ಬೋದು ಮತ್ತು ಗಾಡಿ ಮೇಲೆ ಕೇಸಸ್ಸು ಓರ್ಷನ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಇಂಜನ್ ಮಾತ್ರ ಶಿವಲ್ ಇಂಜನ್ ಅಂತ ಹೇಳಿದ್ರೆ ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ?
ಬಂದಿಲ್ಲ.
ಅಗದಿ ಸ್ಮೂತಾಗಿ ಐತ್ರಿ ನಿಮ್ಮ ಕೈಯಲ್ಲಿ?
ಹೌದು ಸರ್, ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಬಂದು ನಿಮಗೆ ನೆಕ್ಸ್ಟು ಜನವರಿಗೆ ಬರುತ್ತೆ ಸರ್.
ಜನವರಿ ತನಕ FC ರೀ?
ಹೌದು.
Okay, insurance?
Insurance ಜನವರಿವರೆಗೆ ಇದೆ.
ಓಕೆ, ಅಬ್ಬಬ್ಬ ಅಂದ್ರೆ ಇನ್ನೊಂದು 4-5 ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಹೌದು ಸರ್, ಹೌದು ಸರ್.
ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ನೋಡೋದಾದರೆ ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಆಫ್ಟರ್ ಮಾರ್ಕೆಟಿಂಗ್ ಏನಾದ್ರು ಮಾಡಿಸಿರೋದು ಆಗಿರ್ಬೋದು, ಏನೇನು ಐತ್ರಿ?
Sir, AC, power steering, power window, mirror adjust.
ಹ್ಞೂ okay.
ಆಮೇಲೆ LED screen ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಲೆದರ್ ಕುಷನ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಹ್ಯಾಂಡಲ್ ಕ್ರೋಮು, ಮಿರರ್ ಕ್ರೋಮು. ತುಂಬ ಚೆನ್ನಾಗಿದೆ ಸರ್. ಹಿಂದೆ ಸ್ಪಾಯ್ಲರು.
ಹಾಂ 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 ಮ್ಯಾಗ್ ವೀಲ್ ಇದೆಯಾ?
ಮ್ಯಾಗ್ ವೀಲ್ ಇಲ್ಲ ಸರ್, ನಾರ್ಮಲ್.
ನಾರ್ಮಲ್ ಐತ್ರಿ. ಓಕೆ, ಮಾಮೂಲಿ ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system, central lock ಇದೆಲ್ಲ ವರ್ಕಲ್ಲಿ ಇರುವಂಥದ್ದು.
ಹೌದು.
ಮತ್ತು ಆಟೋಮೆಟಿಕ್ ಮಿರರ್ ಐತಂದ್ರಲ್ಲ ರೀ ನೀವು?
ಹೌದು, ಐತಿ.
ಓಕೆ, ಈ ಥರ ಎಲ್ಲ ಫೀಚರ್ಸ್ ವರ್ಕಲ್ಲೇ ಇರುವಂಥದ್ದು.
ಹೌದು ಸರ್, ಹೌದು.
ಇವಾಗ ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ ರೀ?
ಹೌದು ಸರ್, ಹೌದು ಸರ್, ಎಲ್ಲ ಅಪ್ ಟು ಡೇಟ್ ಇದೆ ಸರ್.
ಹ್ಞೂ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹಾಂ ಸರ್. ಸರ್, ಪ್ರೈಸ್ ಇದಕ್ಕೆ ಒಂದು 2.65 ಕೋಟ್ ಮಾಡ್ತಾ ಇದ್ದೀನಿ ಸರ್.
2,65,000 ಹೇಳ್ತಾ ಇದ್ದೀರಾ?
ಹೌದು ಸರ್.
ಮಾಡಲ್ ಬಂದುಬಿಟ್ಟು 2011 ಮಾಡಲು, ತಾವು Single Owner. ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ. ಎಲ್ಲ ಗಾಡಿ ಮಾತ್ರ ಗುಡ್ ಕಂಡೀಷನ್ ಇಟ್ಟಿದ್ರೆ, ಶೋರೂಮ್ ರೆಕಾರ್ಡ್ ಯಾವ ಥರ ಇದೆ ಆ ಥರ ಟೆಸ್ಟಲ್ಲಿ ನಿಮ್ಮ ವೆಹಿಕಲ್ ಇದೆ, ಹೌದಾ?
ಹೌದು. ಹೌದು ಸರ್, ಹೌದು ಸರ್.
ಓಕೆ ಸರ್, 2 ಲಕ್ಷದ ಎಷ್ಟು ಹೇಳಿದ್ರಿ?
65,000.
65,000. ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ನಿಮ್ಮ ಕಡೆಯಿಂದ ಬಂದವರಿಗೆ ನಾನೊಂದು 5,000 ಹೆಚ್ಚು ಕಡಿಮೆ ಮಾಡ್ತೀನಿ ಸರ್. 2.60 ಫೈನಲ್ ಸರ್.
2,60,000 ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ 2.60ರಲ್ಲಿ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಬರ್ರಿ, ಬರಲಿ ಸರ್. ಬರಲಿ ಸರ್, ಗಾಡಿ ನೋಡಲಿ, ಗಾಡಿ ಇಷ್ಟ ಆಯಿತು, ಅವರು ತುಂಬ ದೂರದಿಂದ ಏನಾದರೂ ಬಂದಿದ್ದರೆ ಇನ್ನೂ ನೆಗೆಷಿಬಲ್ ಮಾಡಿಕೊಡ್ತೀನಿ.
ಇನ್ನೂ ಆಗುತ್ತಲ್ಲ?
ಹೌದು ಸರ್.
ಓಕೆ, ಗಾಡಿ ಇರುವಂಥ location?
Davanagere sir.
Davanagere town sir, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ, ದಾವಣಗೆರೆ ಟೌನೇ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, definite.
Thank you sir.
Okay, thank you sir.